ಕೇಂದ್ರ ಸರ್ಕಾರದಿಂದ ಆಗಿರ್ತಕ್ಕಂಥ ಎಡವಟ್ಟಿನಿಂದ, ಅಲ್ಲಾಗಿರ್ತಕ್ಕಂಥ ಅಕ್ರಮದಿಂದ ಇಡೀ 24 ಲಕ್ಷ ಮಕ್ಕಳ ಭವಿಷ್ಯ ಇವತ್ತು ಆತಂಕದಲ್ಲಿದೆ. ಇದು ಸತ್ಯದ ಸಂಗತಿ. ನೀಟ್ ಪರೀಕ್ಷೆ ಮಾಡೋದ್ರಲ್ಲಿ ಕೇಂದ್ರ ಸರ್ಕಾರ ಎಡವಿದೆ. ಯಾಕೆ ಅಂತ ಹೇಳ್ತಾ ಇದ್ದೀನಿ ನಿಮ್ಗೆ. ಯಾಕಂದ್ರೆ ಈ ಸಾರಿ ಇವತ್ತು ಪೇಪರ್ ಲೀಕ್ ಆಗಿದೆ ಅಂತ ಗುಮಾನಿ ಆಯಿತು. ನಾವು ಇನಿಷಿಯಲಿನೇ ನಾನು ಮತ್ತು ಅನೇಕ ರಾಜ್ಯದಲ್ಲಿ ರಾಜ್ಯದ ಸಚಿವರು, ಬೇರೆ ಬೇರೆ ಸಂಘ ಸಂಸ್ಥೆಗಳು ಆಗ್ರಹ ಮಾಡಿದ್ರು ಕೇಂದ್ರ ಸರ್ಕಾರಕ್ಕೆ. ಏನಂತ, ಇವತ್ತು ನೀಟ್ ಪರೀಕ್ಷೆಯಲ್ಲಿ ಅಕ್ರಮ ಆಗಿದೆ, ಇದಕ್ಕೆ ನೀವು CBI ತನಿಖೆ ಮಾಡಬೇಕು ಅಂತ. ಮೊದಲಲ್ಲಿ ಕೇಂದ್ರ ಸರ್ಕಾರ ಇದಕ್ಕೆ ನಿರಾಕರಣೆ ಮಾಡ್ತು. ಅವ್ರು ಏನು ಹೇಳಿದ್ರು ಅಂದ್ರೆ, ಇದರಲ್ಲಿ ಏನು ಅಕ್ರಮ, ಮಂತ್ರಿಗಳು ಬಂದು ಇದರಲ್ಲಿ ಏನು ಅಕ್ರಮನೇ ಆಗಿಲ್ಲ ಅಂತ ಪ್ರೆಸ್ ಕೇಳಿದ್ರು. ಅದಾದ್ಮೇಲೆ ಎಲ್ಲ ಕಡೆ 2-3 ಕಡೆ ಎಲ್ಲಿ FIR ಆದ್ಮೇಲೆ ಇಲ್ಲ ಇಲ್ಲ ಇದು ನಮ್ಮಿಂದ ತಪ್ಪಾಗಿದೆ, ಇದರಲ್ಲಿ ಅಕ್ರಮ ಆಗಿದೆ, ಅದಕ್ಕೆ CBI enquiry ಮಾಡ್ತೀವಿ ಅಂತ CBI ಎನ್ಕ್ವೈರಿಯನ್ನ ಮಾಡಿದ್ರು. ಈಗ ಅನೇಕ ರಾಜ್ಯಗಳಲ್ಲಿ ಇವತ್ತು FIRಗಳಾಗಿವೆ CBIಯಿಂದ, ಇದರಲ್ಲಿ ಅಕ್ರಮ ಆಗಿದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಇಡೀ ದೇಶದ ಜನ ಗಮನಿಸ್ತಾ ಇದ್ದಾರೆ. ಇದು ಸುಪ್ರೀಂ ಕೋರ್ಟಲ್ಲೂ ಕೂಡ ಇದೆ. ಕೇಂದ್ರ ಸರ್ಕಾರ ಇದರಲ್ಲಿ ಎಡವಿದೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, PG entrance exam ಅನ್ನ ಅನೌನ್ಸ್ ಮಾಡಿದ್ರು. ನಾಳೆ ಎಕ್ಸಾಮ್ ಇದೆ ಅಂದ್ರೆ ಇವತ್ತು ಕ್ಯಾನ್ಸಲ್ ಆಯ್ತು. ದಿಢೀರ್ನೆ ಪಾಪ ಮಕ್ಕಳು ಎಲ್ಲೆಲ್ಲಿಂದೋ ಹೋಗ್ತಾರೆ PG entrance ಬರೆಯೋದಕ್ಕೆ, ಅಲ್ಲಿ ಹೋದ ತಕ್ಷಣ ಎಕ್ಸಾಮಿನೇಷನ್ ಕ್ಯಾನ್ಸಲ್ಡ್ ಅಂತ ಬಂತು. ಅದಷ್ಟೇ ಅಲ್ಲ, ಇವುದು higher education NET exam cancel ಆಯ್ತು. ಇವತ್ತು ಏನಾಗಿದೆ, ಕೇಂದ್ರ ಸರ್ಕಾರ ಇದರಲ್ಲಿ ಪಾರದರ್ಶಕವಾಗಿ ನಡ್ಕೊಳ್ಬೇಕಾಗಿತ್ತು. ಯಾಕಂದ್ರೆ ಎಲ್ಲಾ ರಾಜ್ಯಗಳು ತಾವು ಕಂಡಕ್ಟ್ ಮಾಡ್ತಾ ಇರ್ತಕ್ಕಂಥ ನೀಟ್ ಎಕ್ಸಾಮ್ ಅನ್ನ ಅದನ್ನ ಬದಿಗೊತ್ತಿ ಅವ್ರಿಗೆ ಆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಆದ್ರೆ they should come clean on this, but they are not.